ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಅತಿಕ್ರಮವಾಗಿ ಪ್ರವೇಶ ಮಾಡಿ ಅಕ್ರಮವಾಗಿ ಮುಜರಾಯಿ ಇಲಾಖೆಯ ದೇವಾಲಯದ ಬಳಿ ಕೇರಳ ರಾಜ್ಯದವರು ಶೂಟಿಂಗ್ ಮಾಡಿದ ವ್ಯಕ್ತಿಗಳನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡಲೇ ಬಂಧಿಸಬೇಕು ಹಾಗೂ ಅದಕ್ಕೆ ಸಹಕರಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನು ಅಮಾನತುಗೊಳಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಾರ್ಯಕರ್ತರು ಪಟ್ಟಣದಲ್ಲಿ ಇಂದು ಅರ್ಧ ಗಂಟೆಗೂ ಹೆಚ್ಚು ಕಾಲ ಹೆದ್ದಾರಿ ತಡೆದು ಪ್ರತಿಭಟನೆಯನ್ನು ನಡೆಸಿರುತ್ತಾರೆ.
ಇಲ್ಲ ವೆಕೇಟ್ ಮಾಡಿಸಿದ್ರೆ ಬಂದಿದೆ ಮಾಹಿತಿ.
ACF ಬಂದಿದ್ದೀರಲ್ವಾ ನೀವು? ನನ್ನ ಪ್ರಶ್ನೆಗೆ ಉತ್ತರ ಹೇಳಿ. ಈಗ
ಸರ್, ಒಂದು ನಿಮಿಷ ಸರ್. ಈಗ MLA ಇದ್ದಾರೆ, ಕರ್ಸಿದ್ವಿ. ಅವ್ರ ಅದೇನ್ ತೀರ್ಮಾನ ಮಾಡ್ತಾರೆ ಕರ್ಸಿ. ನಾವು ಅವ್ರಿಗೂ ಲೆಟರ್ ಮಾಡಿದೀವಿ, ಅವ್ರಿಗೂ ಇನ್ವೈಟ್ ಮಾಡಿದೀವಿ. ಇಲ್ಲೇ ಹಿಂದ್ಗಡೆ ಇದೆ. ಅವ್ರು ಬರೋರ್ಗೆ ಅವ್ರು ಬಂದ್ರೆ ನಾವು ಹೋಗ್ತೀವಿ, ಕರ್ಸಿ ಅವ್ರಿಗೆ. ಕರ್ಸಿ MLA ಅವ್ರಿಗೆ.
ನೀವು ACF ಅವರೇ, KSRTC ಬಸ್ಸಲ್ಲಿ ಮಾತ್ರ ಕರ್ಕೊಂಡು ಹೋಗ್ತೀವಿ, ಬೇರೆ ವಾಹನ ಹೋಗ್ಬಾರ್ದು ಅಂತಂದ್ರಲ್ಲ, ನಿಮ್ ಜೀಪ್ ಯಾಕೆ ಡ್ರೈವ್ ಮಾಡ್ತೀರಿ ಒಳಗಡೆ? ನಿಮ್ದು ಜೀಪ್ಗಳು ಹೋಗ್ತಾವಲ್ಲ, ಆ ಜೀಪ್ ಯಾಕೆ ಡ್ರೈವ್ ಮಾಡ್ತೀರಿ
ಕಮಿಟಿಯಿಂದ ತಗೊಂಡಿದ್ದಾರೆ, ಅವ್ರಿಗೆ ಇನ್ಕಮ್ ಜನರೇಟ್ ಆಗಬೇಕು.
ನೀವು? ಯಾಕೆ ಇನ್ಕಮ್ ಯಾಕೆ ಅಲ್ಲಿ ಜನರೇಟ್ ಮಾಡ್ಬೇಕು? ನೀವು ನಮ್ಮನ್ನೇ ಬಿಡಿ, ನಾವೇ ಹೋಗ್ತೀವಿ. ನನಗಿಂತ ಚೆನ್ನಾಗಿ ಜೀಪ್ ಡ್ರೈವ್ ಮಾಡ್ತಾನ ನಿಮ್ ಕಾರ್ನವನು.
ಹಂಗಲ್ಲ ಹಂಗಲ್ಲ, ಅದು ಎಕೋ ಡೆವಲಪ್ಮೆಂಟ್ ಕಮಿಟಿಯಿಂದ ಊರಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು.
ಮತ್ತೆ ಯಾವ ಊರಿಗೆ? ಇದುವರೆಗೆ ಎಕೋ ಡೆವಲಪ್ಮೆಂಟ್ ಕಮಿಟಿನಲ್ಲಿ ನೀವು ಕಲೆಕ್ಟ್ ಮಾಡಿರೋ ದುಡ್ಡಲ್ಲಿ ಸುತ್ತಮುತ್ತ ಗೋಪಾಲ್ಪುರ ಮತ್ತೆ ಅಂಗ್ಳ ಅದೆಲ್ಲ ಸುತ್ತಮುತ್ತ ಊರಿದೆಯಲ್ಲ, ಅಲ್ಲಿ ಏನ್ ಹೆಲ್ಪ್ ಮಾಡಿದಿರಿ?
ಸ್ವಲ್ಪ ಸೈಡ್ ಬನ್ನಿ.
ಏನ್ ಹೆಲ್ಪ್ ಮಾಡಿದಿರಿ? ಎಕ್ಸ್ಪ್ಲನೇಷನ್ ಕೊಡಿ, ಏನ್ ಹೆಲ್ಪ್ ಮಾಡಿದಿರಿ? ಏನ್ ಹೆಲ್ಪ್ ಏನ್ ಮಾಡಿದಿರಿ? ಯಾರಿದಾರಪ್ಪ ಗೋಪಾಲ್ಪುರ ಅಂಗ್ಳದವರು? ನೀವು ಫಾರೆಸ್ಟ್ನವ್ರು ಏನ್ ಮಾಡಿದಾರೆ ಹೇಳಪ್ಪ, ಹೇಳಿ. ನೀವು ಎಕ್ಸ್ಪ್ಲೈನ್ ಮಾಡಿ ಏನ್ ಮಾಡಿದಾರ ಅಂತ ಹೇಳಿ. ಏನ್ ಮಾಡಿದಾರೆ?
MLA ಕರ್ಸಿ ಸರ್.
ಎಕೋ ಡೆವಲಪ್ಮೆಂಟ್ ಕಮಿಟಿಯಿಂದ ಏನು ಅಮೌಂಟ್ ಕಲೆಕ್ಟ್ ಆಗುತ್ತೆ ರೋಡ್ ರಿಪೇರಿ, ಅದೊಂದು ನೀರಿದು ಅವ್ರು ಮಾಡ್ಕೋಬೇಕು ಊರವರು.
ಯಾವ್ದನ್ನ ಮಾಡಿದಿರಿ ಅಂತ ಹೇಳಿ. ಕೊಡಿ, ದುಡ್ಡು ಕೊಟ್ಟಿದ್ದೀರಾ?
ಅವ್ರ ಹತ್ರ ದುಡ್ಡಿರೋದು ಏನು ಈಗ ಇದರಿಂದ ಕಲೆಕ್ಟ್ ಆಗೋ ದುಡ್ಡು ಅವ್ರ ಅಧ್ಯಕ್ಷರು ಮತ್ತೆ ಸೆಕ್ರೆಟರಿ.
ಯಾರು ಕೊಟ್ಟಿದ್ದೀರಿ? ಎಲ್ಲಿ ಯಾರು ಕಮಿಟಿಲಿರೋರು? ಯಾರು ಅವ್ರನ್ನ ಕರ್ಸಿ. ನೀವು ಜೀಪ್ನ ರನ್ ಮಾಡಂಗಿಲ್ಲ. KSRTC ಅಂದ್ಮೇಲೆ KSRTCನೇ ರನ್ ಮಾಡ್ಬೇಕು. ಅದ್ಯಾಕೆ ಜೀಪ್ ರನ್ ಮಾಡ್ತೀರಿ?
ಈಗ ನಾವು
ನೋಡಿ, ತಹಸೀಲ್ದಾರ್ ಬರ್ಬೇಕು. ತಹಸೀಲ್ದಾರ್ ಬರ್ಬೇಕು. ತಹಸೀಲ್ದಾರ್ ತಹಸೀಲ್ದಾರ್ ಬರ್ಬೇಕು.
ಕೂತ್ಕೋಬೇಕು ನೀವು, ಇಲ್ಲೇ ನಿಂತ್ಕೊಡ್ಬೇಕು. ಪರ್ಮಿಷನ್ ನಾವು ಇದು ಮಾಡ್ತಾ ಇರೋದು.
ಎಷ್ಟು ಸತಿ ಹೇಳ್ಬೇಕು? ಮಾನ ಮರ್ಯಾದೆ ಇಲ್ವಾ?
ಯಾಕಂದ್ರೆ
ಯಾವ ನೀವು ಅರೆಸ್ಟ್ ಮಾಡಿ, ನಮ್ಮನ್ನ ಅರೆಸ್ಟ್ ಮಾಡಿ.
ಏನ್ ತಮಾಷೆ ಆಡ್ತೀರಾ? ಈಗ ಪೊಲೀಸ್ ಇಲಾಖೆಯವ್ರಿಗೆ ನಿಮ್ಗೆ ಜವಾಬ್ದಾರಿ ಇದ್ರೆ, ಪೊಲೀಸ್ ಇಲಾಖೆ ಜವಾಬ್ದಾರಿ ಇದ್ರೆ ಬೇರೆದ್ಕೆಲ್ಲವ DSP SP ಎಲ್ಲ ಬಂದ್ ನಿಂತ್ಕೋತೀರಿ. ಇವತ್ತು ನೀವು ಪೊಲೀಸ್ನವರು ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ, ಸಬ್ ಇನ್ಸ್ಪೆಕ್ಟರ್ ಇಲ್ಲ,
ಮಡಿಕೊಂಡು
ಇಷ್ಟು ಕೊಟ್ಟಿದ್ರು, ದಾಖಲಾತಿ ಕೊಟ್ಟಿದ್ರು, ನೀವು ಕರೆಕ್ಟ್ ಅಂತ ದಮ್ಮಿಲ್ಲ ಅಂದ್ಮೇಲೆ ನಿಮ್ಗೆ ಯಾಕೆ ಬೇಕು ಇದು ಆಡಳಿತ? ಯಾಕೆ ಬೇಕು ಈ ತಾಲೂಕು?
ಆಡಳಿತ ಮಂಡಳಿ ಸತ್ತು ಹೋಗುದ.
ಏನ ಗಾಂಜಾ ತಪ್ಪು ಹೋಗ್ಬೇಕು, ಕುಡಿಯೋರ್ ತಪ್ಪು ಹೋಗ್ಬೇಕು, ಇಸ್ಪೀಟ್ ಆಡೋರ್ ತಪ್ಪು ಹೋಗ್ಬೇಕು, ನೀವುಗಳು ಇಲ್ಲಿ ಮಾತ್ರ ಬೇಕು. ಎಲ್ಗೋಗಿದಾರು? ಎಲ್ಗೋಗಿದಾರು ಅಂದೆ? ಎಲ್ಗೋದ್ರು? ಯೂಸ್ ಇಲ್ಲಿ ಬದುಕದ್ ಬ್ಯಾಡವಾ? ಯೂಸ್ ಸ್ವಾಮಿ ಇಲ್ಲಿ ಬದುಕ್ತಾ ಇರೋದು. ಈ ತಾಲೂಕ್ಲಿ ವಿದ್ಯಾವಂತರು ಜಾಸ್ತಿ ಅವ್ರೆ, ಇನ್ನುವ ವಿದ್ಯಾವಂತರು ಮಾಡಬಾರ್ದು. ಇಲ್ಲಿ ಕಾಯ್ದ್ಕೊಂಡ್ ಕೂತಿದ್ರು, ನೀವು ನೆಗನಾಡ್ತ ನಿಂತಿದ್ರಿ, ನೆಗನಾಡ್ತಾ.
ಸರ್, ಈಗ ಈ ಒಂದು ದೊಡ್ಡವಾದ ಪರಿಣಾಮಕ್ಕೆ ಪೊಲೀಸರೇ ನೇರ ಹೊಣೆ. ಯಾಕಂತಂದ್ರೆ ನಾವು SP ಮತ್ತು DC police station ತಹಸೀಲ್ದಾರ್ಗೆ ಒಂದು ವಾರದಿಂದ ನಾವು ಇವ್ರಿಗೆ ಮನವಿ ಕೊಟ್ಟಿದ್ದೀವಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಕಳ್ಳತನ ನಡೆದಿದೆ ಅಂದ್ರೆ ಮಲಯಾಳಂ ಚಿತ್ರೀಕರಣವನ್ನ ನಡೆಸಿದ್ದಾರೆ ತಾಲೂಕು ಆಡಳಿತ, ಜಿಲ್ಲಾಡಳಿತ. ಇದರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಗೋಪಾಲಸ್ವಾಮಿ ಬೆಟ್ಟಕ್ಕೆ ಯಾವ ರೀತಿ ಫಿಲಂ ಆಕ್ಟರ್ ಶೂಟಿಂಗ್ ಮಾಡಿದ್ರು, ಯಾಕೆ ಮಾಡಿದ್ರು? ಹಂಗಾಗಿ ನಾವು ಈ ರೀತಿಯಾಗಿ SP ಅವ್ರ ಗಮನಕ್ಕೆ ಹಾಕಿವಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹಾಕಿವಿ. ಇದಕ್ಕೆ ತಹಸೀಲ್ದಾರವರು, ತಾಲೂಕು ದಂಡಾಧಿಕಾರಿಗಳು ಏನು ಕ್ರಮ ವಹಿಸಿದರು? ಕಣ್ಣು ಕಾಣಿಲ್ಲ ಅಂತ ಕಣ್ಣು ಮುಚ್ಕೊಂಡು ಕೂತವ್ರವರು. ಇವತ್ತು ನಾವು ಪ್ರತಿಭಟನೆ ಮಾಡ್ತೀವಿ, ಉತ್ತರ ಕೊಡ್ಬೇಕಾಯ್ತು ಅಂತ ಹೇಳಿ ಕಳ್ಳ ಕತ್ತರ ಬೇರೆ ಕಡೆ ಕತ್ತು ಹೋಗಿದ್ದಾರೆ ಅವರು ಎಲ್ಲ ಅಧಿಕಾರಿಗಳೆಲ್ಲ. ಇವರು ನಿಷ್ಠಾವಂತರಾಗಿ ಪ್ರಬಲರಾಗಿದ್ದು ಒಳ್ಳೆ ಕಾನೂನು ಬದ್ಧ ವ್ಯವಸ್ಥೆಗಳಾಗಿದ್ರು. ಇವತ್ತು ನಮ್ಗೆ ಬಂದು ಉತ್ತರ ಕೊಡ್ತಾ ಇದ್ರು ಅವರು. ಇವರ ಕಳ್ಳಾಟ ಈ ಸಾರ್ವಜನಿಕರಿಗೆಲ್ಲ ಗೊತ್ತಾಯ್ತಾ ಇದೆ ನೋಡಿ. ಈಗ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಚಿತ್ರೀಕರಣ ಮಾಡಿರ್ತಕ್ಕಂತ ಈ ಕಳ್ಳರು ಇವರ ಮೇಲೆಲ್ಲ ನಮ್ಮ ಮೇಲೆ ಕೇಸ್ ಹಾಕಂತ ಶಕ್ತಿ ಯಾರಿಗೂ ಇಲ್ಲ. ನಾವು ಇವ್ರ ಮೇಲೆ ಕೇಸ್ ಹಾಕ್ತೀವಿ.
ಯಾರಿದ್ದಾರೆ ಸರ್? ಯಾರು ಗೊತ್ತ ಮಾತಾಡೋ ಅಲ್ಲಿ?
ಈಗ ಇವರು ಕಳ್ಳರು ಕೂಡಲೇ ಇವರೆಲ್ಲ ಸ್ಥಳಕ್ಕೆ ಬರ್ಬೇಕು ಅಂತ ನಮ್ಮ ಒಂದು ಒತ್ತಾಯ.
ಈಗ ನೀವೇ ಮಾತಾಡಿ, ಯಾರು ಬಂದ್ರು? ತಹಸೀಲ್ದಾರ್ ಇದಾರ? ತಹಸೀಲ್ ಹೇಳ್ಬಿಡ್ತೀನಿ ಕೇಳಿ ಸರ್. ಮುಜರಾಯಿ ಇಲಾಖೆದು ಜವಾಬ್ದಾರಿ ಯಾರು? ಸೆಕ್ರೆಟರಿ ತಕೊಂಬಕ್ಕಾಗತ್ತಾ? ಸರಿಯಾ? ಸೆಕ್ರೆಟರಿ ತಕೊಂಬಕ್ಕಾಗತ್ತಾ? ತಕಂಡರ ಪರ್ಮಿಷನ್ ಕೇಳಕ್ ಸೈನ್ ಯಾರು ಕೊಡ್ತಾರ? ಸೆಕ್ರೆಟರಿ ತಕತಾರ? ಬನ್ನಿ ಈಗ ನೀವು. ನಾ ಸಬ್ ಇನ್ಸ್ಪೆಕ್ಟರ್ ಕೇಳೋದು FIR ಇಲ್ಲ ಅಂತಂದ್ರೆ ನೀವು ಕೊಡಿ ಈಗ ಬರ್ದು. ಅಲ್ಲಲ್ಲ, ನಿಮ್ಗೆ ಯಾಕೆ ಜವಾಬ್ದಾರಿ ಕೊಟ್ರು?
ಸರ್, ಈಗ ಒಂದ್ ನಿಮಿಷ, ನಾವು ರಸ್ತೆ ತೆರವು ಮಾಡ್ತೀವಿ. ಈಗ ಬೇರೆ ಈಗ ನಾವು ರಸ್ತೆ ತೆರವು ಮಾಡ್ತೀವಿ. ಯಾರು ಕೇಸ್ ಮಾಡೋರು ಯಾರು ಸರಿ ನಿಮ್ಮಲ್ಲಿ ಪೊಲೀಸಲ್ಲಿ ಕೇಸ್ ರಿಜಿಸ್ಟರ್ ಮಾಡೋರು ಯಾರು? FIR ಮಾಡೋರು ಎಲ್ಲಿ ಅವ್ರು ಕರೀ.
ಅವರು ಬರ್ತಾರೆ.
ನಾವು
ಕರೀರಿ.
ಈಗ ನೋಡಿ, ನಾವು ಬಂಡೀಪುರದಿಂದ ಊಟಿಗೆ ಹೋಗ್ತಾ ಇರ್ತೀವಿ. ಮಧ್ಯದಲ್ಲಿ 5 ನಿಮಿಷ ನಿಮ್ ಕಾರ್ ಏನಾರ ನಿಲ್ಸಿದ್ರೆ ನಿಮ್ ಮೇಲೆ ಅವ್ರು ಕೇಸ್ ಹಾಕ್ತಾರೆ, ನೀವು ನಿಲ್ಸಂಗಿಲ್ಲ ಅಲ್ಲಿ ಅಂತ ಹೇಳ್ತಾರೆ. ಅಂತದ್ರಲ್ಲಿ ಅಲ್ಲಿ ಹೋಗಿ ಇವ್ರು ಶೂಟಿಂಗ್ ಮಾಡಿದ್ರಲ್ಲ, ಅವ್ರ ಮೇಲೆ ನೀವು ಯಾಕೆ ಕೇಸ್ ಹಾಕಿಲ್ಲ? ಯಾಕೆ ಅವ್ರನ್ನ ಬಿಟ್ಟಿದ್ದೀರಿ? ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಕು. ಈಗಲೂ ನಾವು ರಸ್ತೆ ತೆರವುಗೊಳಿಸಕ್ ರೆಡಿ ಇದೀವಿ. ನೀವೇನಪ್ಪಾ ಅಂದ್ರೆ ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ FIR ಹಾಕಿ. ಒಂದು ಹೆಲ್ಮೆಟ್ ಹಾಕೊಂಬರ್ದೇ ಇದ್ರೆ ನನ್ನ ಮೇಲೆ ನೀವು ಫೈನ್ ಹಾಕ್ತಿದ್ದೀರಿ. ಆ ತರ ಶೂಟಿಂಗ್ ಮಾಡಿದವ್ರ ಮೇಲೆ ಯಾಕೆ FIR ಹಾಕಲ್ಲ ನೀವು? ಹಾಕಿ FIR ಈಗ ನಾವು ಜಾಗ ಖಾಲಿ ಮಾಡ್ತೀವಿ. ಪೊಲೀಸ್ನವರು FIR ಹಾಕ್ಲಿ, FIR ಹಾಕಿ ನಾವು ಬಿಟ್ಬಿಡ್ತೀವಿ.
ಇಲ್ಲೇ ಹಾಕ್ಲಿ, ಈಗಲೇ
ಈಗಲೇ ಹಾಕ್ಲಿ, ಈಗಲೇ ಹಾಕ್ಲಿ, ನಾವು ಬಿಟ್ಬಿಡ್ತೀವಿ. ಭ್ರಷ್ಟ ಫಾರೆಸ್ಟ್ ಅಧಿಕಾರಿಗಳಿಗೆ, ಭ್ರಷ್ಟ ಪೊಲೀಸ್ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಬಂಡೀಪುರ CM ಪ್ರಭಾಕರನ್ಗೆ, ಗುಂಡ್ಲುಪೇಟೆ ತಹಸೀಲ್ದಾರ್ ರಮೇಶ್ಗೆ ಬೇಕೇ ಬೇಕು. ರೈತ ವಿರೋಧಿ ತಹಸೀಲ್ದಾರ್ಗೆ, ರೈತ ವಿರೋಧಿ ತಹಸೀಲ್ದಾರ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಮಾಡ್ಕೊಡ್ತೇವಲ್ವಾ? ಕುಡಿ ಸ್ವಾಮಿ, ಇಲ್ಲ ಬರ್ಲಿ. ನಾವು ರಣ ಹಾಕಿದವರು ಕುಡಿ. ಮಟ್ಟಪ್ಪವರು ಕೆಲವು ವಿಚಾರಗಳು ಗೊತ್ತು. ನಾವು ಬಂಡ್ರು, ನಾವು ಮಾನ ಮರ್ಯಾದಿಲ್ಲ. ಅರೆಸ್ಟ್ ಮಾಡಿ. MLA ಕರೆಸ್ಬೋದಾಯ್ತಲ್ಲ ಸರ್? MLA ಬರ್ಲಿಲ್ಲ, ಬರ್ಲಿಲ್ಲ. ನಾ ಕರೆಸ್ತೀನಿ, ತುಪ್ಪ ಇದೆ. MLA ಅವ್ರು ಬಂದು ಸರ್, ಅಣ್ಣ ಅಣ್ಣ
ಮಾಡಿ 5 ನಿಮಿಷ ಅವ್ರು ಮಾತಾಡ್ತಾರೆ, ಶಾಸಕರು ಮಾತಾಡ್ತಾ ಇದಾರಲ್ಲ,
ಪೋಸ್ಟ್ಪೋನ್ ಮಾಡ್ಕೊಳ್ಳಿ, ಇರಿ, ಪೋಸ್ಟ್ಪೋನ್ ಮಾಡ್ಕೊಳ್ಳಿ, ಏನು ಇರಲ್ಲ ಅಂತ ಹೇಳ್ಬೇಕಾಯ್ತು. ನಮ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದು, ನಾವು ಮನೇಲಿ ಇರ್ತಿದ್ದೋ, ನಾವೆಲ್ಲ ಬೀದಿ ನಿಂತಿದ್ದೋ. ಪೊಲೀಸ್ ವ್ಯವಸ್ಥೆ ಏನು ಮಾಡ್ತಿತ್ತು? ಯಾಕಂದ್ರೆ ಹಾಗಾದ್ರೆ ನಾವು ಅರ್ಜಿ ಕೊಟ್ಟು ಇಲ್ಲಿ ಕೂತಿದ್ದೋ, ಕೂಗ್ಬಿಟ್ಟು ನಾವು ಮನೆಗೆ ಹೋಗೋದ, ನಮ್ಗೆ ಬೇರೆ ಏನು ಕೆಲಸ ಇಲ್ಲ ಸರ್. ಹಾಗಾದ್ರೆ.
ಬಟ್ CF ಅವ್ರದ್ದು ಏನು ನನಗೆ ಮಾಹಿತಿ ಇಲ್ಲಪ್ಪ. CF ಅವ್ರದ್ದು
ಈಗ ತಾಲೂಕಲ್ಲಿ ಆಡಳಿತ ಜವಾಬ್ದಾರಿತವಾಗಿ ಒಂದು ಅಧಿಕಾರಿ 11 ಅಧಿಕಾರಿಗಳು ಕೊಟ್ಟ ಮೇಲೆ ಬರೋರು ಯಾರು ಸರ್?
ಬಂದಿಲ್ಲ ಸರ್, ಅವರು
ಒಬ್ರು ಇಲ್ಲ. ನಾವು ಎಲ್ಲಿ ಕೂತಿರ್ಬೇಕು ಸರ್?
ಒಬ್ರು ಬಂದಿಲ್ಲ. ಮಾಡ್ಕೊಡ್ತೀವಿ ಸರ್, ಈಗ MLA ಅವರೇ ಬಂದಾರೆ, ಮಾಡ್ತೀವಿ ಬಿಡಿ. ತಾಳಿ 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 ಸಂಪತ್ ಅವರೇ ಸರ್, ಈಗ ಒಂದು ಪ್ಲಾನ್ ಮಾಡಿ ಸರ್.
ಆಯ್ತು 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 ಆಯ್ತು. ಹೇಳಿ.
ಯಾರು
ಈಗ ಒಂದು ವಿಚಾರ ಹೇಳ್ತೀನಿ ಕೇಳಿ.
ಹೇಳಿ ಸರ್, ಹೇಳಿ.
ಸಮಸ್ಯೆ ಇದೆ, ನೀವು ಹೇಳ್ತಿದ್ದೀರಾ, ಅದ್ರ ಬಗ್ಗೆ ನಮ್ದೇನು ಇದಿಲ್ಲ. ನೀವು ಸಮಸ್ಯೆಗಳು ಹೇಳಿದ್ದೀರಾ, ಮೊನ್ನೆ ಗೋಪಾಲ ಸ್ವಾಮಿ ಬೆಟ್ಟದ ಒಂದಿಷ್ಟು ಹೇಳಿದ್ದೀರಾ, ಅದ್ರ ಬಗ್ಗೆ ಆಲ್ರೆಡಿ ಡಾಕ್ಯುಮೆಂಟ್ ಅವರು ಸ್ಟೇಟ್ ಇಂದ ತಂದಿದ್ದಾರೆ ಪರ್ಮಿಷನ್ ಅಂತ ಹೇಳಿ ನನಗೂ ಮಾಹಿತಿ ಕೊಟ್ಟಿದ್ದಾರೆ. ಆಕ್ಚುಲಿ ತಹಸೀಲ್ದಾರ್ ಅವರಿಂದ ತಗೋಬೇಕಾಯ್ತು, ಅದು ತಹಸೀಲ್ದಾರಿಂದ ತಗೊಂಡು ಕೊಡ್ಬೇಕಾಯ್ತು.
ಹೌದು
ತಹಸೀಲ್ದಾರ್ಗೆ ಬರಕ್ ಮುಂಚೆನೆ ಅದು PCCF ಇಂದ ತಗೊಂಡಿದ್ದಾರೆ ಅಂತ ಮಾಹಿತಿಗಳು ಕೊಟ್ಟಿದ್ದಾರೆ.
ಸರಿ ಸರ್.
ಅದ್ರ ಬಗ್ಗೆ ನಾವು CF ಅವ್ರಿಗೂ ಹೇಳಿದೀವಿ, ಅದ್ರ ಬಗ್ಗೆ ಚರ್ಚೆ ಏನಿದೆ ಡಾಕ್ಯುಮೆಂಟ್ಸು ಇದು ಮಾಡಿ ಅಂತ.
ಅದ್ಬಿಟ್ಟು ನೆಕ್ಸ್ಟ್ ಇಶ್ಯೂಸ್ ತಹಸೀಲ್ದಾರ್ ಅವರು ಇವತ್ತೇನೋ ಸ್ಕೂಲ್ ಎಕ್ಸಾಮ್ ಇದೆ ಅಂತ ಹೇಳಿ ಮಾಹಿತಿ ನೀವು ಅವ್ರಿಗೆ ಕೊಟ್ಟಿದ್ದೀರಾ, ಬಟ್ ಅವರು ಇವತ್ತಿಲ್ಲ. ನಾನು ಬೆಳಗ್ಗೆ ಅವ್ರಿಗೆ 2-3 ಸಲ ಟ್ರೈ ಮಾಡಿದಾಗ
ಸರ್, ಮೈಕ್ ನಂತ ತಗೊಳ್ಳಿ, ಮಾಧ್ಯಮದವರು ಮೈಕ್ ಕೊಡಿ ಅಂತ ಕೇಳ್ತಾರೆ.
ಈಗ ನಿಮ್ಮ ಸಮಸ್ಯೆಗಳು ಖಂಡಿತವಾಗ್ಲೂ ನನಗೆ ಹೇಳಿ, ನಾನು ಅಧಿಕಾರಿಗಳಿಗೆ ಕರೆಸಿ ಮಾತಾಡಿ ಒಂದು ಮೀಟಿಂಗ್ ಮಾಡಿ ಅದೇ ಶೀಘ್ರದಲ್ಲೇ ಮೀಟಿಂಗ್ ಮಾಡಿಸ್ತೀನಿ. ಮೀಟಿಂಗ್ ಮಾಡಿಸಿ ಚರ್ಚೆ ಮಾಡೋಣ. ಯಾಕಂದ್ರೆ ಈಗ ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಇದನ್ನ ನಾವು ಇಷ್ಟೊತ್ತು ತಡೆಯೋದು ಒಳ್ಳೇದಲ್ಲ. ಯಾಕಂದ್ರೆ ಈಗಾಗಲೇ ನನಗೆ ಮಾಹಿತಿ, ಪೊಲೀಸ್ ಮಾಹಿತಿಗಳ ಪ್ರಕಾರ 4-4 ಕಿಲೋಮೀಟ್ರು ಆ ಕಡೆ ಈ ಕಡೆ ಬ್ಲಾಕ್ ಆಗಿದೆ ಅಂತಿದ್ದಾರೆ. ಈಗ ಹಂಗಾಗಿ ದಯವಿಟ್ಟು ಈ ನೀವು ನಿಮ್ದು ಏನಿದೆ ಮನವಿಗಳನ್ನ ನನಗೆ ಸಲ್ಲಿಸಿ. ನಾನು ಈಗ ನಿಮ್ಮ ಹತ್ರನೇ ಬಂದಿದ್ದೀನಿ. ಈಗ ನಾನು ಅದನ್ನ ಕರೆದು ನಾಳೆ ಶುಕ್ರವಾರ ಗೌರ್ಮೆಂಟ್ ಹಾಲಿಡೇ ಇದೆ, ಸೋಮವಾರ ಮಂಗಳವಾರದಲ್ಲಿ ಆದಷ್ಟು ಬೇಗ, ಯಾಕಂದರೆ ಕ್ಯಾಬಿನೆಟ್ ಮೀಟಿಂಗು 24ಕ್ಕೆ ಇರೋದ್ರಿಂದ ಅಧಿಕಾರಿಗಳ ಕರೆದು ನಾನು ಮಾತಾಡಬೇಕು. ಸೊ ನಾನು ಒಂದು ಡೇಟ್ ಫಿಕ್ಸ್ ಮಾಡಿ ನಿಮಗೆ ತಿಳಿಸ್ತೀನಿ. ಆ ಡೇಟಲ್ಲಿ
ಸಸ್ಪೆಂಡ್ ಆಗಬೇಕು ಸರ್ ಅವರು, ಅವರಿಬ್ರು ಸಸ್ಪೆಂಡ್ ಆಗಬೇಕು.
ಯಾರು
JCF ಮತ್ತೆ DCF ಯಾರಿದ್ದಾರೆ ಅವರು ಕಲೆಕ್ಟರ್ ಸಸ್ಪೆಂಡ್ ಆಗಬೇಕು. ಬೇಡ ಅವರು.
ಅಲ್ಲಪ್ಪ, ನೀವು ಸಸ್ಪೆಂಡ್ ಮಾಡ್ಸಂಗಿದ್ರೆ ನೀವೇ ಮಾಡಿಸ್ಕೊಳ್ಳಿ. ನನ್ನ ಯಾಕೆ?
ಸರ್ ಸರ್ ಸರ್
ಸರ್, ಬನ್ನಿ ಇಲ್ಲಿ.
ನೋಡಿ ಸರ್, ಸರ್, ಈಗ
ಸರ್, ಬನ್ನಿ ಇಲ್ಲಿ. ಸರ್, ಇಲ್ಲ
ಸರ್ ಈಗ ಹೋಗ್ಲಿ ಬಿಡಿ,
ಸರ್.
ಹೋಗ್ಲಿ ಬಿಡಿ. ಈಗ ನೋಡಪ್ಪ, ಈ ತಾಲೂಕು MLA ಅವರು ಹೊಂಟೋದ್ರಲ್ವಾ, ಸಸ್ಪೆಂಡ್ ಮಾಡಿ ಅಂದ್ರೆ ಕೋಪ ಬಂದ್ಬಿಡ್ತವ್ರ. ನನ್ನ ಆಡಳಿತ ನನ್ನ ತಾಲೂಕು ಏನದ ಅಂತ ಅವ್ರು ಹೇಳಿಲ್ಲ ಸರ್. ಸರ್, ಯಾರಿಂದ ಸರ್ ಅದು?